ಪೂರ್ತಿ ರೊಟ್ಟಿ ಅರ್ಧ ರೊಟ್ಟಿ ತೋರಿಸ್ರಿ ಅದೇ ಹಾಗೆ.
ಬೇಡ ಬಿಡಿ, ನಾನು ಕನ್ನಡದಲ್ಲಿ ಹೇಳ್ಬಿಡ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್, ಇವತ್ತು ಎಲ್ಲಿಗೆ ಹೋಗ್ತಿದೀವಿ ಗೊತ್ತಾ? ಸೊ ಇವತ್ತು ನಮ್ಮ ಮನೆಯವ್ರ ಕಂಪ್ನಿಗೆ ಹೋಗ್ತಾ ಇದ್ದೀವಿ. ಸೊ ಕಂಪ್ನಿಯಲ್ಲಿ ಇವತ್ತು ಧ್ವಜಾರೋಹಣೆ ಮಾಡ್ತಾ ಇದ್ದಾರಂತೆ, ಹಾಗಾಗಿ ನಮ್ಮ ಫ್ಯಾಮಿಲಿ ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೊಂದೇನಪ್ಪ ಖುಷಿ ಅಂದರೆ, ಸೊ ಇವತ್ತು ಧ್ವಜಾರೋಹಣೆ ನಮ್ಮ ಮನೆಯವರೇ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಈ ರೀತಿ ಅವಕಾಶ ಸಿಗೋದಿಲ್ಲ. ಎಷ್ಟೋ ಜನ ಏನು, ನಾನು ಕೂಡ ಒಂದೊಂದ್ಸತಿ ಅನ್ಕೊಂಡಿರ್ತೀನಿ, ನನಗೆ ಈ ರೀತಿ ಅವಕಾಶ ಸಿಗ್ಬೇಕಲ್ವಾ ಅಂದ್ಬಿಟ್ಟು, ಆದರೆ ಸಿಗಲ್ಲ. ಅದು ಕೆಲವೊಬ್ರಿಗೆ ಲಕ್ ಅಂತ ಹೇಳ್ಬೋದು, ಇದ್ರ ಕೆಲವ್ರದ್ದು ಏನೋ ಒಟ್ಟು ಗೊತ್ತಿಲ್ಲ. ಪ್ರತಿಯೊಬ್ಬರಿಗೂ ಈ ರೀತಿ ಅವಕಾಶ ಸಿಗೋದಿಲ್ಲ. ಈ ಅವಕಾಶ ಇವತ್ತು ನಮ್ಮ ಮನೆಯವ್ರಿಗೆ ಸಿಕ್ಕಿದೆ ಅಂತ ಅನ್ಬೋದು. ತುಂಬಾ ಖುಷಿ ಆಗ್ತಿದೆ, ನನ್ನ ಗಂಡ ಧ್ವಜಾರೋಹಣೆ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು. ಏನೋ ಅಂತಾರೆ ಖುಷಿ ಅಲ್ವಾ? ಅದಕ್ಕೋಸ್ಕರ ಇವತ್ತು ಹೋಗ್ತಾ ಇದ್ದೀವಿ, ನಾನು ನಮ್ಮ ಚಿಕ್ಕಮ್ಮ ಎಲ್ಲರೂ ಕೂಡಿ. ಈ ಕಂಪ್ನಿ ಬಂದ್ಬಿಟ್ಟು ಹೊಸದು, ಸೊ ಈಗ ಸ್ಟಾರ್ಟ್ ಆಗಿದೆ. ಇನ್ನು ಇಂಪ್ರೂವ್ ತುಂಬ ಆಗಬೇಕು. ಯಾವುದೇ ಸೊ ಹೋದ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ಸೊ ನಮಗೆ ಟ್ರಾನ್ಸ್ಫರ್ ಆಗಿರೋ ಕಾರಣಕ್ಕೆ ನಾವು ಮೈಸೂರು ರೋಡ್ಲಿಂದ ಈ ಕಡೆ ತಮಿಳ್ನಾಡಿಗೆ ಬಂದಿದ್ದೀವಿ ಅಂದ್ಬಿಟ್ಟು. ಸೊ ತಮಿಳ್ನಾಡಲ್ಲಿ ಇದೊಂದು ಹೊಸ ಕಂಪ್ನಿ ಶುರು ಆಗಿದೆ. ಅದರಲ್ಲಿ ಫಸ್ಟು ಧ್ವಜಾರೋಹಣೆ ಇದು. ಸೊ ಯಾವುದೇ ಕಂಪ್ನಿ ಆಗಲಿ, ಸ್ಟಾರ್ಟಿಂಗ್ ಆಗಲಿ, ಕೆಲಸ ಆಗಲಿ, ಏನೋ ಆಗಲಿ, ಚಿಕ್ಕದಾಗಿ ಇರುತ್ತೆ, ಹೋಗ್ತಾ ಹೋಗ್ತಾ ಗ್ರೋ ಆಗುತ್ತೆ. ಸೊ ಇವ್ರದ್ದು ಕೂಡ ಕಂಪ್ನಿ ಚಿಕ್ಕದಾಗಿ ತುಂಬ ಬೆಸ್ಟ್ ಆಗಿದೆ. ಸೊ ಹೋಗ್ತಾ ಹೋಗ್ತಾ ತುಂಬ ದೊಡ್ಡದಾಗಲಿ ಅನ್ನೋ ಒಂದು ಆಸೆ ಕೂಡ ನನಗೂ ಇದೆ, ನಮ್ಮ ಮನೆಯವ್ರಿಗಂತೂ ಸಿಕ್ಕಾಪಟ್ಟೆ ಇದೆ. ಏನೋ ಇದನ್ನು ಇಂಪ್ರೂವ್ ಮಾಡಬೇಕು ಹಾಗೆ ಹೀಗೆ ಅಂತಿರ್ತಾರೆ ನೋಡಿ, ಅದೆಲ್ಲ ನನಗೆ ಗೊತ್ತಿಲ್ಲ. ಸೊ ಅವ್ರವ್ರ ಕಂಪ್ನಿ ವಿಷಯ. ಸೊ ಒಟ್ಟಿನಲ್ಲಿ ನಮ್ಮ ಮನೆಯವರು ಇವತ್ತು ಧ್ವಜಾರೋಹಣೆ ಮಾಡೋಕ್ಕಂತಾನೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಎಲ್ರಿಗೂ ಈ ಅವಕಾಶ ಸಿಗಲಿ ಅನ್ಕೋತೀನಿ. ನನಗೆ ಯಾವಾಗ ಸಿಗುತ್ತೆ ಗೊತ್ತಿಲ್ಲ, ನೋಡೋಣ. ಒಟ್ಟಿನಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾ ಇದ್ದಾರೆ, ಸೊ ಅದೊಂದು ಖುಷಿ ಇದೆ. ಸೊ ಏನೋ ಒಟ್ಟಿನಲ್ಲಿ ನಿಮ್ಮ ಜೊತೆ ಖುಷಿ, ಆಮೇಲೆ ದುಃಖ ಪ್ರತಿಯೊಂದು ಹಂಚ್ಕೋತಾ ಇರ್ತೀವಿ. ನನ್ನ ಎಲ್ಲ ಯೂಟ್ಯೂಬ್ ಕುಟುಂಬದವರಿಗೂ ಕೂಡ 15 ಆಗಸ್ಟ್, ಸಾರಿ ಅದೆಲ್ಲ ಬೇಡ ಬಿಡಿ, ನಾನು ಕನ್ನಡದಲ್ಲಿ ಹೇಳ್ಬಿಡ್ತೀನಿ. ನನ್ನ ಎಲ್ಲ ಯೂಟ್ಯೂಬ್ ಕುಟುಂಬದವರಿಗೂ ಕೂಡ ಆಗಸ್ಟ್ 15ರ ಶುಭಾಶಯಗಳು.
ಫ್ರೆಂಡ್ಸ್, ನಾನು ಯೂಟ್ಯೂಬ್ ಆನ್ ಮಾಡಿದ ಮೇಲೆ ಸ್ಟಾರ್ಟಿಂಗಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಆಯಿತು, ಸಿಕ್ಕಾಪಟ್ಟೆ ಬೇಜಾರು ಕೂಡ ಮಾಡಿದರು. ಯೂಟ್ಯೂಬ್ನಿಂದ ಇಷ್ಟೆಲ್ಲ ಬೇಜಾರಾಗುತ್ತಾ ಅಂತ ಅಂದ್ಕೊಂಡಿದ್ದೆ. ಆದರೆ ಈಗೆಲ್ಲ ಅನ್ನಿಸ್ತಾ ಇದೆ, ಸೊ ನಾನು ಯೂಟ್ಯೂಬ್ ಮಾಡಿದ್ದು ತುಂಬಾ ಒಳ್ಳೆಯದಾಯಿತು ಅಂದ್ಬಿಟ್ಟು. ಅಷ್ಟು ಖುಷಿ ಪ್ರೀತಿ ಎಲ್ಲರೂ ನನಗೆ ಕೊಡ್ತಾ ಇದ್ದಾರೆ. ಅಷ್ಟು ಚೆನ್ನಾಗಿ ಇಂಪ್ರೂವ್ ಕೂಡ ಆಗ್ತಾ ಇದೆ ನನ್ನ ಯೂಟ್ಯೂಬ್ ಚಾನಲು.
ಫ್ರೆಂಡ್ಸ್, ಇವತ್ತು ಧ್ವಜಾರೋಹಣ ಮಾಡುವ ಅವಕಾಶ ಸಿಕ್ತು ನಮ್ಮ ಮನೆಯವ್ರಿಗೆ ಕೂಡ. ಸೊ ಅಂದರೆ ಅವ್ರ ಕಂಪ್ನಿಯಲ್ಲಿ.
ಅವ್ರ ಕಂಪ್ನಿಯಲ್ಲಿ ಅವ್ರಿಗೆ. ಸೊ ಏ ಹತ್ತು ಮಗನೇ, ಬರ್ತೀನಿ. ಇಷ್ಟ ಆಯ್ತು?
ನಂಗೆ ನಮ್ಮ ಪಪ್ಪನ ಆಫೀಸ್ ಇಷ್ಟ ಆಯ್ತು.
ಪಪ್ಪನ ಆಫೀಸ್ ಇಷ್ಟ ಆಯ್ತಾ? ಸೂಪರ್ ಆಗಿದೆಯಾ?
ಹಾ, ಸೂಪರ್ ಇದೆ. ಇವತ್ತು ಏನ್ ಸಿಗ್ತಾಳೆ ಟೆಂಪಲ್ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್.
ಯಾವ ಟೆಂಪಲ್ಗೆ ಹೋಗ್ತಿದ್ರಿಪ್ಪ? ನನಗೆ ಗೊತ್ತಿಲ್ಲ. ಯಾವ ಟೆಂಪಲ್ಗೆ ಹೋಗ್ತಿದ್ದೀರಾ?
ನಾನು ಗೈಸ್ ಅಲ್ಲಿಗೆ ಮುಚ್ಚಿರೋದಲ್ಲ, ಆ ಟೆಂಪಲ್ಗೆ ಹೋಗ್ತಾ.
ಫ್ರೆಂಡ್ಸ್, ಮನೆಗೆ ಬಂದು ಅಡುಗೆಯನ್ನು ಮಾಡ್ತಾಯಿದ್ವಿ ನಾನು, ನನ್ನ ಚಿಕ್ಕಮ್ಮ. ಸೊ ನಾನು ತಲೆಗೆ ಬಟ್ಟೆ ಕಟ್ಟಿದ್ದು ನೋಡಿಬಿಟ್ಟು ಧ್ವಜಾರೋಹಣ ಮಾಡಿ ಬಂದು ಸ್ನಾನ ಮಾಡಿದ್ರ ಹಾಗೆ ಹೀಗೆ ಅಂತ ಬ್ಯಾಡ್ ಕಮೆಂಟ್ ಹಾಕಬೇಡಿ ಫ್ರೆಂಡ್ಸ್. ಯಾಕಂದರೆ ಸೊ ನಾವು ಬೆಳಗ್ಗೆನೇ ಸ್ನಾನ ಮಾಡೋದಾಗ ಸೊ ಗಡಿಬಿಡಿಯಲ್ಲಿ ತಲೆ ಚೆನ್ನಾಗಿ ಕ್ಲೀನ್ ಮಾಡಿರಲಿಲ್ಲ. ನಮ್ಮ ಮನೆಯವರು ಬೇಗ ಬೇಗ ಅಂತ ತುಂಬಾ ಗಡಿಬಿಡಿ ಮಾಡ್ತಾಯಿದ್ರು. ಹಾಗಾಗಿ ನಾನು ಬಂದು ಬಟ್ಟೆಯನ್ನು ಕಟ್ಕೊಂಡಿದ್ದೀನಿ ಅಷ್ಟೇ.
ರೊಟ್ಟಿ ಅವಾಗೆಲ್ಲ ಚೆನ್ನಾಗಿತ್ತು ರೊಟ್ಟಿ ಇದೆ, ನೀನ್ ರೊಟ್ಟಿ ಪೂರ್ತಿ ರೊಟ್ಟಿ ಅರ್ಧ ರೊಟ್ಟಿ ತೋರಿಸ್ರಿ ಅದೇ ಹಾಗೆ.
ನಾನು ರೊಟ್ಟಿ ಹರಿದಿದ್ದು ನೋಡಿ ನಮ್ಮ ಮನೆಯವರು ವಿಡಿಯೋ ಮಾಡಬೇಡಿ ಅಂದರೂ ಕೂಡ ಬೇಕು ಬೇಕಂತಾನೆ ಕಾಮಿಡಿ ಮಾಡಲಿ ಅನ್ನೋ ಕಾರಣಕ್ಕೆ ಎಲ್ಲರೂ ವಿಡಿಯೋನ ಮಾಡ್ತಾಯಿದ್ರು. ಸೊ ಇವತ್ತು ನಮ್ಮ ಚಿಕ್ಕಮ್ಮ ಕೂಡ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಸಿಂಪಲ್ಲಾಗಿ ನಾವು ಬೆಂಡೆಕಾಯಿ ಪಲ್ಯ, ನಂತರ ಪಾಲಕ್ ಪಲ್ಯ, ಬಿಸಿ ರೊಟ್ಟಿ ಮಾಡಿ ಊಟವನ್ನು ಇಲ್ಲಿ ಮಾಡ್ತಾಯಿದ್ವಿ. ಶ್ರಾವಣ ಇರೋ ಕಾರಣಕ್ಕೆ ಯಾವುದೇ ಸ್ಪೆಷಲ್ ರೆಸಿಪಿ ಮಾಡಿಲ್ಲ. ಅಂಥದ್ರಲ್ಲಿ ನಮ್ಮ ಚಿಕ್ಕಮ್ಮನಿಗೆ ಜಾಸ್ತಿ ಅದು ಇದು ಇಷ್ಟ ಆಗೋದಿಲ್ಲ. ನಮ್ಮ ಉತ್ತರ ಕರ್ನಾಟಕ ರೆಸಿಪಿನೇ ತುಂಬ ಇಷ್ಟಪಟ್ಟು ಅವರು ಊಟ ಮಾಡ್ತಾರೆ. ಹಾಗಾಗಿ ಜೋಳದ ರೊಟ್ಟಿನೇ ಮಾಡಿದ್ದೀನಿ. ಅವ್ರು ಬಂದಾಗಿಂದ ಯಾವುದೇ ಸ್ಪೆಷಲ್ ರೆಸಿಪಿ ಮಾಡಿಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೋ. ಈ ವಿಡಿಯೋ ನೋಡೋದಕ್ಕೆ thank you so much.